ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೆಯ ಮಂತ್ರವನ್ನು ಗಮನಿಸೋಣ. ಸ ನಹ ಎಂಬ ಈ ಮಂತ್ರದ ಋಷಿ ವೈಶ್ವಾಮಿತ್ರ ಮಧುಚ್ಛಂದ, ಅಗ್ನಿ ದೇವತೆ, ವಿರಾಟ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಈಗ ಮುಂದಿನ ಮಂತ್ರವು ಈಶ್ವರನ ವಿಷಯವನ್ನೇ ಉಪದೇಶಿಸುತ್ತದೆ.
स नः पितेव सूनवे अग्ने सूपायनो भव स च स्वानः स्वस्तये।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸಹ ಆ ಜಗದೀಶ್ವರನು, ನಹ ನಮಗೆ, ಸೂನವೇ ಔರಸ ಪುತ್ರನಿಗೆ, ಪಿತಾ ಇವ ತಂದೆಯಂತೆ, ಅಂದರೆ ತಂದೆಯು ತನ್ನ ಮಕ್ಕಳನ್ನು ಕಾಪಾಡುವಂತೆ ಜಗದೀಶ್ವರನು ನಮ್ಮನ್ನು ಮಕ್ಕಳಂತೆ ಕಾಪಾಡುತ್ತಾನೆ ಎಂದು ಅಭಿಪ್ರಾಯ. ಅಗ್ನೇ ಕರುಣಾಮಯನು, ವಿಜ್ಞಾನ ಸ್ವರೂಪನು, ಸರ್ವರಕ್ಷಕನೂ ಆದ ಜಗದೀಶ್ವರನೇ, ಸೂಪಾಯನಃ ಉತ್ತಮ ಜ್ಞಾನವನ್ನು ನೀಡುವವನಾಗಿ ಭವ ಆಗಿರುವೆ. ನಹ ನಮ್ಮನ್ನು, ಸ್ವಸ್ಥಯೇ ಸುಖ ಪ್ರಾಪ್ತಿಗೆ ಅಥವಾ ಸುಖದೊಡನೆ, ಸಚಸ್ವ ಜಗದೀಶ್ವರನಾದ ನೀನು ಸಂಯೋಜಿಸು ಅಥವಾ ಸೇರಿಸು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಹೇ ಸರ್ವರಕ್ಷಕನಾದ ಈಶ್ವರನೇ, ದಯೆಯಿಂದ ಕೂಡಿದ ವಿದ್ವಾಂಸನಾದ ತಂದೆಯು ತನ್ನ ಮಕ್ಕಳನ್ನು ಸಂರಕ್ಷಿಸಿ ಉತ್ತಮ ಶಿಕ್ಷಣವನ್ನು ಕೊಟ್ಟು ವಿದ್ಯೆ, ಧರ್ಮ, ಉತ್ತಮ ನಡತೆ ಮುಂತಾದವುಗಳಲ್ಲಿ ತೊಡಗಿಸುವಂತೆ ತಂದೆಯಾದ ನೀನು ಮಕ್ಕಳಾದ ನಮ್ಮನ್ನು ನಿರಂತರವಾಗಿ ರಕ್ಷಿಸಿ ಶ್ರೇಷ್ಠವಾದ ವ್ಯವಹಾರಗಳಲ್ಲಿ ಪ್ರವರ್ತಿಸುವಂತೆ ಮಾಡು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.